ಬರವಣಿಗೆ ಅನ್ನುವಂಥದ್ದು ನಾಗರಿಕ ಸಮಾಜದ ಬಹುಮುಖ್ಯ ಅಂಶ. ಬರವಣಿಗೆಯೇ ಇಲ್ಲದಿದ್ದರೆ, ಅಂದರೆ ಬರವಣಿಗೆಗೆ ಬೇಕಾದಂತಹ ಸಾಧನಗಳೇ ಇಲ್ಲದೇ ಇದ್ದಿದ್ದರೆ ಏನಾಗ್ತಿತ್ತು ಅನ್ನುವ ಕಲ್ಪನೆ ಇಂದಿನ ದಿನಗಳಲ್ಲಿ ನಾವು ಮಾಡ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಈಗ ಪೆನ್ನು, ಪೆನ್ಸಿಲ್ಲು ಇತ್ಯಾದಿ ಬರವಣಿಗೆಯ ಸಾಧನಗಳು ಇವೆ. ಇವೆಲ್ಲವನ್ನು ಮರೆಮಾಚುವಂತೆ ಕಂಪ್ಯೂಟರ್ನಲ್ಲೇ ಎಲ್ಲ ಬರವಣಿಗೆ ಆಗುವಂಥದ್ದು ಬಂದು ನಿಂತಿದೆ. ಈ ಹಿನ್ನೆಲೆಯಲ್ಲಿ ಪೆನ್ನು ಪೆನ್ಸಿಲ್ ಇಲ್ಲದೆ ಇದ್ದಂತಹ ಅನಾದಿ ಕಾಲದಲ್ಲಿ ಬರವಣಿಗೆಯನ್ನು ಯಾವ ರೀತಿ ಮಾಡ್ತಾಯಿದ್ರು ಅನ್ನುವಂತಹ ಕುತೂಹಲಕಾರಿ ಅಂಶಗಳಲ್ಲಿ ಕೆಲವನ್ನು ನಾನಿಲ್ಲಿ ಹಂಚ್ಕೊಳ್ತೇನೆ. ಬರವಣಿಗೆ ಅನ್ನುವಂಥದ್ದು ಕೃಷಿಯಲ್ಲಿ ಅಭಿವೃದ್ಧಿಯಾಗಿ ವ್ಯಾಪಾರ ವಹಿವಾಟು ಶುರುವಾದಿದ್ದರಿಂದ ಬರೆದು ದಾಖಲೆಯನ್ನು ಇಡುವಂತಹ ಅನಿವಾರ್ಯ ಸ್ಥಿತಿ ಬಂದೊದಗಿತ್ತು ಅನ್ನೋದನ್ನು ಯಾರೂ ಮರೆಯೋದಕ್ಕೆ ಆಗೋದೇ ಇಲ್ಲ. ಕ್ರಿಸ್ತಪೂರ್ವ 3000 2000 ಇಸವಿಯ ಹಿಂದೆ ಮೆಸೊಪೊಟೇಮಿಯಾ ಅಂದರೆ ಈಗಿನ ಇರಾಕ್ನಲ್ಲಿ ದೊರೆತಿರುವಂತಹ ಜೇಡಿಮಣ್ಣಿನ, ಅಂದರೆ ಸುಟ್ಟ ಜೇಡಿಮಣ್ಣಿನಿಂದ ಮಾಡಿದಂತಹ ಸ್ಲೇಟ್ ಆಕಾರದಲ್ಲಿ ಬರೆದಿರುವಂತಹ ಚಿತ್ರಗಳು ಅಥವಾ ಚಿಹ್ನೆಗಳು ಪ್ರಾಚೀನ ಕಾಲದ ಬರವಣಿಗೆ ಆಗಿತ್ತು ಅನ್ನೋದನ್ನು ಇತಿಹಾಸಕಾರರು ಗುರುತಿಸಿದ್ದಾರೆ. ಸುಟ್ಟ ಜೇಡಿ ಮಣ್ಣನ್ನು ಒಣಗಿಸಿ ಅದರ ಮೇಲೆ ಬರೆದಿರುವಂತಹ ಒಂದು ಟ್ಯಾಬ್ಲೆಟ್ಗೆ ಜೆಮ್ಡೇಟ್ ನಾಸ್ಟ್ರಾ ಅನ್ನುವಂತಹ ಹೆಸರು ಇದೆ. ಅದರಲ್ಲಿ ಬರೆದಿರುವಂತಹ ವಿಚಾರಗಳು ಆಗಿನ ಕಾಲದಲ್ಲಿ ಕೃಷಿ ಕಾರ್ಮಿಕರಿಗೆ ಕೊಟ್ಟ ಕೂಲಿ ಮತ್ತು ಬೆಳೆದ ದಾಸ್ತಾನಿನ ವಿವರ ಇತ್ಯಾದಿ ಲೆಕ್ಕಗಳನ್ನು ಕೊಡುವಂಥದ್ದಾಗಿದೆ ಅನ್ನೋದನ್ನು ಗುರುತಿಸಲಾಗಿದೆ. ಹೀಗೆ ಆ ಸುಟ್ಟ ಜೇಡಿ ಮಣ್ಣಿನಿಂದ ಮಾಡಿದ ಸ್ಲೇಟ್ನಂಥದ್ದರ ಮೇಲೆ ಬರೆಯುವುದಕ್ಕೆ ಬಳಸಿದ್ದಂಥದ್ದು ಗೀರು ಕಡ್ಡಿ ಅನ್ನುವಂಥದ್ದು. ಆ ಗೀರು ಕಡ್ಡಿಯಿಂದ ಕೆತ್ತನೆಯನ್ನು ಮಾಡಿ ಆ ದಾಖಲೆಗಳನ್ನು ಇಟ್ಕೊಂಡಿದ್ರು ಅಂತ ಹೇಳಲಾಗ್ತದೆ. ಆನಂತರ ಕ್ರಿಸ್ತಪೂರ್ವ 4500ರ ವೇಳೆಯಲ್ಲಿ ಈಜಿಪ್ಟ್ನಲ್ಲಿ ಪಾಪರೈಸ್ ಅನ್ನುವಂತಹ, ಈ ಪಾಪರೈಸ್ ಅನ್ನುವುದರ ಮುಂದುವರಿದ ಭಾಗವೇ ಆನಂತರದಲ್ಲಿ ಪೇಪರ್ ಅಂತ ಆಗಿದೆ ಅನ್ನೋದನ್ನು ಕೂಡ ನಾವಿಲ್ಲಿ ಮನನ ಮಾಡಿಕೊಳ್ಬೇಕು. ಪಾಪರಸ್ ಅನ್ನುವುದರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದರೆ ಅದು ಈಜಿಪ್ಟ್ನಲ್ಲಿ ಬಂದಂಥದ್ದು. ಅದರ ಅರ್ಥ the great home ಅಂತಲೂ ಆಗ್ತದೆ, ಹಾಗೆಯೇ ಪೇನ್ಲೆಸ್ ಡೆತ್ ಅಂತಲೂ ಆಗ್ತದೆ, ಹಾಗೆಯೇ ಸೆಕೆಂಡ್ ಗಾಡ್ ಆಫ್ ಡೆತ್ ಅಂತಲೂ ಕೂಡ ಪಾಪರಸನ್ನು ಗುರುತಿಸಲಾಗ್ತದೆ. ಆ ಪಾಪರಸ್ ಯಾವುದು ಅಂತಂದರೆ ಈಗಲೂ ಕೂಡ ನದಿ ಅಥವಾ ತೇವಾಂಶ ಇರುವಂತಹ ಕೆರೆ ಅಥವಾ ಬೇರೆ ಸ್ಥಳಗಳಲ್ಲಿ ಬೆಳೆದಿರುವಂತಹ ಜೊಂಡು, ಒಂದು ರೀತಿಯ ಜೊಂಡು ಹುಲ್ಲಾಗಿದೆ.
ನೈಲ್ ನದಿಯ ಗುಂಟ ಆಗ ದೊಡ್ಡ ಮಟ್ಟದಲ್ಲೇ ಜೊಂಡು ಹುಲ್ಲು ಬೆಳೆದು ನಿಂತಿರ್ತಿತ್ತು. ಆ ಜೊಂಡು ಹುಲ್ಲಿನ ಒಂದು ಭಾಗವನ್ನೇ ಕಡ್ಡಿಯಂತೆ, ಇನ್ನೊಂದು ಭಾಗವನ್ನು ಅದರ ತನ್ನದೇ ಆದ ರೀತಿಯಲ್ಲಿ ಮಿಶ್ರಣ ಮಾಡಿ ಪೇಪರ್ನಂತೆ ಮಾಡಿಕೊಂಡಿದ್ದಂಥದ್ದು ಈಜಿಪ್ಟ್ ಯುಗದಲ್ಲೇ ಆಗಿದೆ. ಹಾಗಾಗಿ ಆ ಪಾಪರಸ್ ಅಂದರೆ ಆ ಜೊಂಡು ಹುಲ್ಲೇ ಮೊದಲು ಬರೆಯುವ ಸಾಧನವಾಗಿ ಮತ್ತು ಪೇಪರ್ ಅನ್ನುವುದಕ್ಕೆ ಮೂಲ ಸಾಧನವಾಗಿ ಇತ್ತು ಅನ್ನುವುದು ಕೂಡ ದಾಖಲಾತಿಗಳಿಂದ ಸಿಗ್ತದೆ. ಆ ಜೊಂಡು ಹುಲ್ಲನ್ನು ಪೆನ್ ರೀತಿಯಲ್ಲಿ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಆಗಲೇ ಇಂಕ್ ಅನ್ನುವಂಥದ್ದು ಬಂದಿತ್ತು, ಪೇಪರ್ಗೆ ಮೂಲವಾದ ಪಾಪರಸ್ ಅನ್ನುವಂಥದ್ದು ಬಂದಿತ್ತು ಅನ್ನೋದನ್ನು ಕೂಡ ನಾವು ಮರೆಯಬಾರ್ದು. ಜೊಂಡು ಹುಲ್ಲಿನ ಒಂದು ಭಾಗದಿಂದ ಮಾಡಿಕೊಂಡಂಥ ಕಡ್ಡಿಯನ್ನು ಇಂಕಿಗೆ ಅದ್ದಿ ಪಾಪರಸ್ ಅನ್ನುವಂತಹ ಹಾಳೆಯಂಥದರ ಮೇಲೆ ಬರವಣಿಗೆ ಮಾಡುವಂಥದ್ದು ಈಜಿಪ್ಟ್ನಲ್ಲಿ ಕ್ರಿಸ್ತಪೂರ್ವ 4500ರ ಸುಮಾರಿನಲ್ಲೇ ಇತ್ತು. ಆನಂತರದಲ್ಲಿ ಕ್ವಿಲ್ ಅಂದರೆ ಹೆಬ್ಬಾತು ಮತ್ತು ಹಂಸದ ಗರಿಯನ್ನು ಬಳಸಿ ಅದನ್ನು ಇಂಕ್ನಲ್ಲಿ ಅದ್ದಿ ಬರೆಯುವಂಥದ್ದು ಬಂತು. ಅದು ಕೂಡ ಕ್ರಿಸ್ತಪೂರ್ವ 600ರ ಸುಮಾರಿನಲ್ಲಿ ಬಂತು ಅಂತ ಹೇಳಲಾಗ್ತದೆ. ಇದಾದ ನಂತರದಲ್ಲಿ 18ನೇ ಶತಮಾನದಲ್ಲಿ ಸ್ಟೀಲ್ ಪಾಯಿಂಟ್ ನಿಬ್ ಅನ್ನುವಂಥದ್ದನ್ನು ಕೈಗಾರಿಕಾ ಕ್ರಾಂತಿಯ ಫಲವಾಗಿ ಅನ್ವೇಷಣೆಯನ್ನು ಮಾಡಿದವರು ಜಾನ್ ಮಿಚೆಲ್ ಅನ್ನುವಂಥವರು. ಜಾನ್ ಮಿಚೆಲ್ ಮತ್ತು ಅವರ ಸೋದರ ವಿಲಿಯಂ ಮಿಚೆಲ್ ಅನ್ನುವಂಥವರು 1825ರಲ್ಲಿ ಬರ್ಮಿಂಗ್ಹ್ಯಾಮ್ನಲ್ಲಿ ಸ್ಟೀಲ್ ಪಾಯಿಂಟ್ ನಿಬ್ನ ಪೆನ್ಗಳನ್ನು ಮಾರಾಟ ಮಾಡುವಂಥದ್ದನ್ನು ಅಧಿಕೃತವಾಗಿ ಶುರು ಮಾಡ್ತಾರೆ. ಆ ಸ್ಟೀಲ್ ಪಾಯಿಂಟ್ ನಿಬ್ಬನ್ನು ಇಂಕ್ನಲ್ಲಿ ಅದ್ದಿ ಬರವಣಿಗೆಯನ್ನು ಮಾಡಲಾಗ್ತಾಯಿತ್ತು. ಆ ನಂತರದಲ್ಲಿ ಇಂಕ್ಗೆ ನಿಬ್ಬನ್ನು ಅಥವಾ ಕಡ್ಡಿಯನ್ನು ಅದ್ದಿಕೊಂಡು ಬರೆಯುವುದರ ಬದಲಾಗಿ ಪೆನ್ನಂಥದರಲ್ಲೇ ಇಂಕ್ ತುಂಬುವಂಥದ್ದನ್ನು ಕಂಡುಹಿಡಿದಿದ್ದು 1827ರಲ್ಲಿ. ಅದು ಫೌಂಟನ್ ಪೆನ್. ಅದನ್ನು ಕಂಡುಹಿಡಿದವರು ರೋಮನ್ನ ಪಟಾಚಿ ಪೊಯೆಟರ್ ಅನ್ನುವಂಥವರು. ಆನಂತರದಲ್ಲಿ ಬಾಲ್ ಪಾಯಿಂಟ್ ಪೆನ್ ಅನ್ನುವಂಥದ್ದು ಆವಿಷ್ಕಾರ ಆಗಿದ್ದು 1888ರ ಹೊತ್ತಿಗೆ. ಅಮೆರಿಕದ ಜಾನ್ ಟಿ ಲೌಡ್ ಅನ್ನುವಂಥವರು ಕಂಡುಹಿಡಿದು ಪೇಟೆಂಟನ್ನು ಪಡೆದುಕೊಂಡರು. ಆದರೆ ಅದು ಅಷ್ಟು ಯಶಸ್ವಿಯನ್ನು ಕಾಣಲಿಲ್ಲ. ಆನಂತರದಲ್ಲಿ ಅಂದರೆ 1930ರ ಸುಮಾರಿನಲ್ಲಿ ಹಂಗೇರಿಯ ಪತ್ರಕರ್ತನಾಗಿದ್ದಂತಹ ಲಾಸ್ಲೆ ಬಿರೋ ಅನ್ನುವಂಥವರು ಬಾಲ್ ಪಾಯಿಂಟ್ ಪೆನ್ನನ್ನು ಕಂಡುಹಿಡಿದರು. ಅದು ಯಶಸ್ವಿಯನ್ನು ಕಾಣ್ತು. ಈ ಪೆನ್ ಬಳಕೆ ಮಾಡ್ತಾ ಇದ್ದಂತಹ ಇಂಕ್ ವಿಚಾರಕ್ಕೆ ಬರೋದಾದರೆ, ಇಂಕ್ ಅನ್ನುವಂಥದ್ದು 2500 ವರ್ಷಗಳ ಹಿಂದೆಯೇ ಇತ್ತು.
ಲ್ಯಾಂಪ್ ಬ್ಲ್ಯಾಕ್ನಿಂದ ಅದನ್ನು ಮಾಡಲಾಗ್ತಾಯಿತ್ತು. ಅಂದರೆ ಬೆಂಕಿಯ ಉಪ ಉತ್ಪನ್ನವಾಗಿ ದೀಪ ಉರಿಯುತ್ತಿದ್ದಂತಹ ಸಂದರ್ಭದಲ್ಲಿ ಸಂಗ್ರಹಗೊಂಡ ಮಸಿಯನ್ನು ತೆಗೆದುಕೊಂಡು ಅದನ್ನು ಅಂಟು ಅಥವಾ ತರಕಾರಿ, ಸಸ್ಯ, ಮರ, ಗಿಡ ಇತ್ಯಾದಿಯಿಂದ ಸಂಗ್ರಹಿಸಿದಂತಹ ತೈಲ ಅಥವಾ ಅಂಟುವಂತಹ ವಸ್ತುವಿನ ಜೊತೆಗೆ ಬೆರೆಸಿ ಅದನ್ನು ಇಂಕ್ ರೀತಿಯಲ್ಲಿ ಬಳಸ್ತಾ ಇದ್ದಂಥದ್ದು ಆಗಿನ ಕಾಲದಲ್ಲೇ ಇತ್ತು. ನಮ್ಮ ಭಾರತದಲ್ಲಿ 4ನೇ ಶತಮಾನದಲ್ಲಿ ಮಸಿ ಅನ್ನುವಂಥದ್ದು ಇತ್ತು. ಅದನ್ನು ಮೂಳೆ, ಟಾರ್ ಮತ್ತು ಇತ್ಯಾದಿ ವಸ್ತುಗಳಿಂದ ಬಳಸ್ತಾ ಇತ್ತು. ಆ ಮಸಿಯ ಪ್ರಯೋಜನವನ್ನು ಅತಿ ಹೆಚ್ಚಾಗಿ ಮನಗಂಡಿದ್ದವರು ಬುದ್ಧರು ಮತ್ತು ಜೈನರು. ಆ ಮಸಿಯನ್ನು ಬಳಸಿನೇ ಬುದ್ಧ ಮತ್ತು ಜೈನರು ಅನೇಕ ಬರಹಗಳನ್ನು, ಲಿಖಿತ ದಾಖಲೆಗಳನ್ನು ಮಾಡ್ತಾ ಹೋದರು. ಈಜಿಪ್ಟ್ನಲ್ಲಿ ಗರಿಗಳ ಪೆನ್ 6ನೇ ಶತಮಾನದಲ್ಲೇ ಇತ್ತು. ಈಗ ಮಾಡ್ರನ್ ಇಂಕ್ ಅನ್ನುವಂಥದ್ದು ಫೆರಸ್ ಕ್ಯಾಸ್ಟಲ್, ಮಿನರಲ್ ಆರ್ಗ್ಯಾನಿಕ್ ಆಸಿಡ್ ಇತ್ಯಾದಿಗಳಿಂದ ತಯಾರು ಮಾಡ್ತಾ ಹೋಗ್ತಾ ಇದ್ದಾರೆ. ಪ್ರಪ್ರಥಮವಾಗಿ ಬಣ್ಣದ ಇಂಕನ್ನು ಕಂಡುಹಿಡಿದುದು 1772ರಲ್ಲಿ. ಆನಂತರದಲ್ಲಿ ಬೇರೆ ಬೇರೆ ರೀತಿಯ, ಬೇರೆ ಬೇರೆ ಪ್ರಮಾಣದ, ಬೇರೆ ಬೇರೆ ಬಣ್ಣದ ಇಂಕ್ಗಳು ಈಗ ಮಾರುಕಟ್ಟೆಯಲ್ಲಿ ಲಭ್ಯ ಇವೆ. ಇಂಕ್ ಬಗ್ಗೆ ಕುತೂಹಲಕಾರಿ ಅಂಶಗಳನ್ನು ನಾವಿಲ್ಲಿ ನೋಡೋದಾದರೆ, ಸಿಂಥೆಟಿಕ್ ಡೈಸ್ ಅಂದರೆ ಈ ಇಂಕ್ ಅನ್ನೋದು ಒಣಗ್ತದಲ್ಲ ಅಥವಾ ಒಣಗಿದ ಇಂಕ್ ಅನ್ನುವಂಥದ್ದನ್ನು ಇಂಗ್ಲೆಂಡ್ನ ಕೆಮಿಸ್ಟ್ ಆಗಿದ್ದಂತಹ ವಿಲಿಯಂ ಹೆನ್ರಿ ಪರ್ಕಿನ್ ಅನ್ನುವಂಥವರು ಮಲೇರಿಯಾ ರೋಗ ನಿಯಂತ್ರಣಕ್ಕೆ ಮದ್ದನ್ನು ಕಂಡುಹಿಡಿಯುವಂತಹ ಸಂಶೋಧನೆಯಲ್ಲಿ ಕೊಂಡಿದ್ದಂತಹ ಸಂದರ್ಭದಲ್ಲಿ ಈ ಡೈಸ್ ಅನ್ನೋದು ಸಿಕ್ತು. ಆ ಡೈಯಿಂಗ್ ಅನ್ನೋದು ಸಿಕ್ತಲ್ಲ, ಅದನ್ನೇ ಇಂದಿನ ಇಂಕಿಗೆ ಮೂಲ ಬೇಸಾಗಿದೆ. ಹಾಗೆ ಚೀನಾದಲ್ಲಿ 5000 ವರ್ಷಗಳ ಹಿಂದೆಯೇ ಇಂಕ್ ಅನ್ನೋದಿತ್ತು. ಅದನ್ನು ಪೈನ್ ವುಡ್ ಆಯಿಲ್ ಮತ್ತು ಜಿಲೆಟನ್ ಮಿಶ್ರಣದಿಂದ ಮಾಡಲಾಗ್ತಾ ಇತ್ತು. ಇಂಡಿಯನ್ ಇಂಕ್ ಅಂತ ಹೇಳ್ತೀವಲ್ಲ, ಅದು ಮೂಲತಃ ನಮ್ಮ ಇಂಡಿಯಾದಲ್ಲಿ ಇದ್ದಂಥದ್ದು ಅಲ್ಲ. ಅದರ ಬದಲಿಗೆ ಚೀನಾದಲ್ಲಿ ಮೊದಲೇ ಇಂಕ್ ಇತ್ತು. ಆ ಚೀನಾದ ಜೊತೆ ವ್ಯಾಪಾರ ವಹಿವಾಟನ್ನು ಮಾಡ್ತಾ ಇದ್ದಂತಹ ಬ್ರಿಟಿಷರು ಭಾರತದ ಜೊತೆಯೂ ವ್ಯಾಪಾರ ವಹಿವಾಟನ್ನು ಮಾಡೋಕ್ಕೆ ಶುರು ಮಾಡಿದ್ರು. ಆಗ ಭಾರತದಲ್ಲಿ ಬಳಸ್ತಾ ಇದ್ದಂತಹ ಆ ಇಂಕನ್ನೇ ಇಂಡಿಯನ್ ಇಂಕ್, ಈ ಚೀನಾದಲ್ಲಿ ಬಳಸ್ತಾ ಇದ್ದಂಥಕ್ಕೆ ಚೀನಾ ಇಂಕ್ ಅಂತ ಕರೆಯೋದಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಇಂಡಿಯನ್ ಇಂಕ್ ಅಂತ ಬಂತು. ಮೂಲತಃ ಭಾರತದಲ್ಲಿ ಸುಟ್ಟ ಮೂಳೆ ಮತ್ತು ದೀಪದ ಮಸಿಯಿಂದ ಮಸಿ ಅನ್ನುವಂಥದ್ದನ್ನು ಬಳಸ್ತಾ ಇದ್ದಂತಹ ದಾಖಲೆಗಳು ಕೂಡ ಇವೆ. ಹಾಗೆಯೇ ತಾಳೆಗರಿಯ ಮೇಲೆ ಬರೀತಾ ಇದ್ದಂಥದ್ದು ಕೂಡ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಆಗ ತಾಳೆಗರಿಯನ್ನು ಒಂದು ಪ್ರಮಾಣದಲ್ಲಿ ಕತ್ತರಿಸಿ ಅದನ್ನು ಸಸ್ಯಜನ್ಯ ದ್ರವ್ಯಗಳಲ್ಲಿ ಕೆಲ ದಿನಗಳ ಕಾಲ ನೆನೆಸಿ, ಆನಂತರ ಒಣಗಿಸಿ, ಆನಂತರ ಅದರ ಮೇಲೆ ಚಾಕು ರೀತಿಯಂಥದ್ದರ ಮೇಲೆ ಅಕ್ಷರವನ್ನು ಕೆತ್ತನೆಯನ್ನು ಮಾಡ್ತಾಯಿದ್ರು. ಆ ಅಕ್ಷರಗಳು ಕೆತ್ತಿಕೊಂಡ ನಂತರ ಆ ಮಸಿಯನ್ನು ಅದರ ಮೇಲೆ ಬಟ್ಟೆಯಿಂದ ನವಿರಾಗಿ ಒರೆಸ್ತಾ ಇದ್ದರು. ಆಗ ಆ ಅಕ್ಷರಗಳು ಹಳ್ಳದೋಪಾದಿಯಲ್ಲಿ ಇದ್ದಂತಹ ಅಕ್ಷರದ ಮೇಲೆ ಮಸಿ ಕೂತ್ಕೊಳ್ತಾ ಇತ್ತು. ಅದು ಒಣಗಿದ ನಂತರ ತಾಳೆಗರಿಯ ಮೇಲೆ ಅಕ್ಷರಗಳು ಶಾಶ್ವತವಾಗಿ ಉಳ್ಕೊಳ್ತಾ ಇದ್ದವು ಅನ್ನುವಂತಹ ಒಂದು ಮಾತುಗಳು ಕೂಡ ಇವೆ. ನಾನು ಈ ಹಿಂದೆ ಹೇಳಿದಾಗನೇ ಹೆಬ್ಬಾತು ಮತ್ತು ಹಂಸದ ಗರಿಗಳನ್ನು ಪೆನ್ ರೀತಿಯಲ್ಲಿ ಬಳಸುವುದರ ಹಿಂದೆ ಬೊಂಬುನಿಂದ ಗೀಚುವ ಕಡ್ಡಿ ಅಥವಾ ಪೆನ್ ರೀತಿಯದನ್ನು ಮಾಡಿ ಬಳಸುವಂಥದ್ದು ಕೂಡ ಇತ್ತು. ಗುಂಡು ಹುಲ್ಲಿನಿಂದ ಈಜಿಪ್ಟ್ನಲ್ಲಿ ಪೆನ್ನು ಮತ್ತು ಪೇಪರ್ ಮಾಡಿದ ಆನಂತರದಲ್ಲಿ ಬೊಂಬನ್ನು ಪೆನ್ ರೀತಿಯಲ್ಲಿ ಮೊನಚಾಗಿ ಮಾಡಿ ಬರೆಯುವಂಥದ್ದು ಇತ್ತು. ಆನಂತರದಲ್ಲಿ ಪಕ್ಷಿಗಳ ಗರಿಯನ್ನು ಬಳಸುವಂಥದ್ದು ಇತ್ತು ಅನ್ನುವ ಒಂದು ಕರೆಕ್ಷನನ್ನು ಸೇರಿಸುತ್ತಾ, ಆಗಿನ ಕಾಲದಲ್ಲಿ ನಮ್ಮ ಭಾರತದಲ್ಲಿ ಜೈನರು ಮತ್ತು ಬುದ್ಧರು ಈ ಇಂಕ್ ಅನ್ನುವುದರ ಮಹತ್ವವನ್ನು ಅತಿಯಾಗಿ ತಿಳಿದುಕೊಂಡಿದ್ದರು. ಅವರ ಕಾರಣದಿಂದಲೇ ನಮ್ಮ ಭಾರತದಲ್ಲಿ ಇಂಕ್ ಮತ್ತು ಪೆನ್ ಅನ್ನುವಂಥದ್ದು ಹೆಚ್ಚು ಹೆಚ್ಚು ಅಭಿವೃದ್ಧಿಯಾಗುತ್ತಾ ಹೋಗೋದಕ್ಕೆ ದಾರಿಯಾಯಿತು ಅನ್ನೋದನ್ನು ಕೂಡ ನಾವು ಮರೆಯಬಾರದು. ಅದೇ ರೀತಿಯಲ್ಲಿ ಇಂಕನ್ನು ಪ್ರೇತಗಳು ಕತ್ಕೊಂಡು ಹೋಗ್ತವೆ ಅನ್ನುವಂತಹ ನಂಬಿಕೆಯನ್ನು ಕೂಡ ಇಂದಿನ ಕಾಲದ ಜನರು ಹೊಂದಿದ್ದರು. ಹಾಗೆಯೇ ಈ ಪಾಪರಸ್ ಮೇಲೆ ಬರೆದಂತಹ ಡೆತ್ ಬುಕ್ ಅನ್ನುವಂಥದ್ದನ್ನು ಶವದ ಜೊತೆ ಅಂತ್ಯ ಸಂಸ್ಕಾರ ಮಾಡುವ ಸಂದರ್ಭದಲ್ಲಿ ಇಡುವಂತಹ ಪ್ರತೀತಿ, ನಂಬಿಕೆ, ಮೌಢ್ಯತೆ ಕೂಡ ಆಗಿನ ಕಾಲದಲ್ಲಿ ಇತ್ತು. ಇದೆಲ್ಲದರ ಪರಿಣಾಮವಾಗಿ ಕಾಲಾನಂತರದಲ್ಲಿ ಇಂಕ್ ಮತ್ತು ಪೆನ್ ಅನ್ನುವಂಥದ್ದು ಆವಿಷ್ಕಾರವನ್ನು ಪಡೆದುಕೊಂಡಿದೆ. ಪೆನ್ ಜೊತೆಗೇ ಪೆನ್ಸಿಲ್ ಹೇಗೆ ಆವಿಷ್ಕಾರವನ್ನು ಪಡೀತು ಅನ್ನುವಂಥದ್ದು ಕೂಡ ಕುತೂಹಲಕಾರಿ ಅಂಶಗಳೇ ಆಗಿವೆ ಅನ್ನುವ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ.